ಏನು? ಎಲ್ಲ ಎಲ್ಲ ಐರಾವತವನ್ನು ಏರಿಕೊಂಡು ಕೈಯಲ್ಲಿ ವಜ್ರಾಯುಧವನ್ನು ಧರಿಸಿಕೊಂಡು ನಮ್ಮ ಸೇನೆಯ ಮುಂದೆ ವೀರಾಗ್ರಣಿಯಂತೆ ಹೋರಾಟವನ್ನು ಮಾಡುತ್ತಾ ಮುಂದೆ ಮುಂದೆ ಬರುವವ ನೀ ಸುರಪ ಅನ್ನುವುದನ್ನು ಅರ್ಥವಿಸಿಕೊಂಡವನಿದ್ದೇನೆ.
ಏನಲ್ಲ? ಆ. ಹ್ಮ್. ಹ್ಮ್. ಖಂಡಿತ. ನಿಜ. ಸರಿ.
ಇದೋ ಇದೋ ಬಂದವ ಸಾಮಾನ್ಯನೆಂಬ ಹಾಗೆ ಭಾವಿಸಿಕೊಳ್ಳಬೇಡ.
ಹ್ಮ್. ಏನು ಮಹಾ?
ದಾರಿಗಾಸುರ ವರ್ತಮಾನ ಕಾಲದಲ್ಲಿ ವೀರಾವೇಶದಿಂದ ಮೆರೆದಾಡುತ್ತಾ ಇದ್ದೇನೆ.
ಸರಿ. ಹ್ಮ್.
ಈ ಹೊತ್ತು ನಿನ್ನಲ್ಲಿ ತುಂಬಿಕೊಂಡಿರುವಂತಹ ಸಂಪದಗಳೆಲ್ಲವನ್ನು ಕೂಡ ಬಿಟ್ಟು ಕೊಟ್ರೆ ಕಾಲಮಿತಿಯಲ್ಲಿ ನಿನ್ನನ್ನು ಬಿಡ್ತೇನೆ, ಇಲ್ಲದಿದ್ರೆ ಹೊರಡು ಹೊರಡು.
ಹ್ಮ್. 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 ಇಲ್ಲದಿದ್ರೆ? ಎಲ್ಲ ಎಲ್ಲವೋ ದೈತ್ಯ, ಅಬ್ಬಬ್ಬ, ನಿನ್ನ ಅಹಂಕಾರವೇ ಈ ಕಾಲಕ್ಕೆ ನಾಗವನ್ನು ಪಡೆಯಬೇಕು ಎನ್ನುವಂತ ಉದ್ದೇಶದಿಂದ ಅಭಿಯೋಗವನ್ನು ಮಾಡಿದ್ದೀಯ. ಇದು ಈ ಹಿಂದೆ ಅದೆಷ್ಟೋ ದಾನವರು ನಮ್ಮ ನಾಗಲೋಕಕ್ಕೆ ಪ್ರವೇಶ ಮಾಡಿದವರಿದ್ದಾರೆ.
ಹೌದು.
ಬಂದವರಿಗೆ ಸಕಾಲಕ್ಕೆ ಉತ್ತರವನ್ನು ಕೊಟ್ಟವ ನಾನು.
ಓಹೋ.
ಅಷ್ಟು ಮಾತ್ರವಲ್ಲ, ಈ ಕಾಲಕ್ಕೆ ಒಳ್ಳೆಯ ಮಾತನ್ನಲ್ಲಿ ಹೇಳ್ತಾ ಇದ್ದೇನೆ.
ಏನು ಒಳ್ಳೆ ಮಾತು?
ವಿನಾಶ ಕಾಲ ವಿಪರೀತ ಬುದ್ಧಿ, ಸಾಯುವ ಕಾಲಕ್ಕೆ ಮದ್ದಿಲ್ಲ, ಕೆಡುವ ಕಾಲಕ್ಕೆ ಬುದ್ಧಿಲ್ಲ.
ಆ ಆ ಆಹಾ.
ಆದ್ದರಿಂದ ಸಾರಿ ಹೇಳುವುದು, ಇಲ್ಲಿಂದ ಹೋದ್ರೆ ಒಳಿತು, ಇಲ್ಲದಿದ್ರೆ ಹಿಡಿದಂತಹ ದಂಡ.
ನಿನಗೆ ವಿಷಯ ಗೊತ್ತಿಲ್ಲ.
ಏನು?
ದೈವಿ ಸಂಪತ್ತಿ ಮೋಕ್ಷಾಯ ಆಸುರಿ ಬಂಧನಾಯ.
ಆ. ಆ.
ಯಾಕೆ ಈ ಮಾತನ್ನು ಹೇಳಿದೆ?
ಯಾಕೆ?
ದೈವಿ ಸಂಪತ್ತಿನಲ್ಲಿ ಹುಟ್ಟಿಕೊಂಡಂತಹ ನಿಮ್ಮಂತವರೆಲ್ಲವರೂ ಕೂಡ ಕರ್ಮ ಬಂಧನದ ಮೋಕ್ಷವನ್ನು ಬಯಸುತ್ತೀರಿ.
ಹ್ಮ್. ಆ.
ನಮಗೆ ಹಾಗೇನಿಲ್ಲ.
ಆ.
ಇವತ್ತು ಇಲ್ಲಿ ಆದ್ರೆ ನಾಳೆ ಎಲ್ಲಿ ಅನ್ನೋದು ನಮಗೆ ಲೆಕ್ಕಾಚಾರವೇ ಇಲ್ಲ.
ಹೌದಾ?
ಇದ್ರೂ ಇಲ್ಲದಿದ್ರು ನಮಗೆ ಬೇಸರ ಇಲ್ಲ.
ಆ.
ಅಂದ್ರೆ ಕರ್ಮ ಬಂಧನ.
ಆ.
ಇವತ್ತು ಏನನ್ನು ಸಾಧಿಸ್ತೇವೆ ಅನ್ನುವುದು ಮುಖ್ಯ.
ಆ.
ಸುರಲೋಕವನ್ನು ಪಡೆಯುವತ್ತ ನನ್ನ ಈ ಚಿತ್ತ. ಆದುದರಿಂದ ದೇವೇಂದ್ರ, ನನ್ನ ನೀತಿಯ ಮಾತು ನಿನಗೆ ಪಥ್ಯವಾಗುವುದಿಲ್ಲ ಅಂತಾದ್ರೆ ವಿಧಾತನಿಂದ ದತ್ತವಾದ ಶಕ್ತಿ ಆಯುಧ ಕರದಲ್ಲಿ ನಿನ್ನ ಸದಸ್ಯರ ಬಳಿತೇನೆ.
ಏನು? ತಡ ಮಾಡುವುದಲ್ಲ, ಬಾರ.
ನಮ್ಮವರೇ, ಅದಾದ ಸುರಗ್ರ ಪೀಠ ಬರಿದಾಗಿದೆ. ಏರಿಕೊಳ್ಳಿ.